गंदा पानी होता है ना सर,
ಇಲ್ಲಿ ಸ್ನಾನ ಮಾಡ್ಬೇಕಂತ.
ಕೆಲವೊಂದ್ಸಲಿ ಮಿಸ್ಟೇಕ್ ಮಾಡಿಸ್ತಾನೆ ಎಲ್ಲ ಕಡೆ. ಎಂತ ಪುಣ್ಯ ಊರಿಗೆ ಬೋಧಿ ಕೊಡಕ್ಕೆ ಪುನೀತ
ಜಗತ್ತಿನ ಅತ್ಯಂತ ನಗರ ಗಂಗಾ ನದಿ ಬಯಲಿನ ಕಾಶಿ. ಅಲ್ಲಿ ಕಾಣಿಸ್ತಾ ಇರೋದು 9 ಡಿಗ್ರಿ ವಾಲಿರುವಂಥ, ಜಗತ್ತಿನ ಅತಿ ಹೆಚ್ಚು ವಾಲಿರುವಂಥ ಅತಿ ಹಳೆಯದಾದ ಕಟ್ಟಡ ರತ್ನೇಶ್ವರ ದೇವಾಲಯ, ಕಾಶಿ. ಗಂಗಾ ನದಿ ತಟ, ಗಂಗಾ ನದಿ ತಟದಲ್ಲಿ ಕಾಣಿಸ್ತಿರುವ ಸಿಂಧಿಯಾ ಘಾಟ್, ಸಿಂಧಿಯಾ ಘಾಟ್ ಇದು. ನದಿಯಲ್ಲಿ ಕಾಶಿಗೆ ತಾಗಿಕೊಂಡಂಥ ನದಿಯ ದಂಡೆಯಲ್ಲಿ ಉದ್ದಾನುದ್ದಕ್ಕೂ ಘಾಟ್ಗಳು, ಅಂದರೆ ಹೆಣ ಸುಡುವಂಥ ಜಾಗಗಳು, ಸ್ಮಶಾನಗಳು ಸಹಜವಾಗಿ ಕಂಡುಬರುತ್ತವೆ. ಹಾಗೆಯೇ ಇಲ್ಲಿ ಪಿಂಡ ಪ್ರದಾನ ಮಾಡಲಿಕ್ಕೋಸ್ಕರ ಅಂತ ಹೇಳಿ ಅರ್ಚಕರುಗಳು ಕೂತ್ಕೊಂಡು ಇರ್ತಾರೆ. ಮತ್ತು ಈ ನದಿಯನ್ನು ಮೋದಿ ಸರ್ಕಾರ, ಯೋಗಿ ಸರ್ಕಾರ ಬಂದ ನಂತರ ಈ ನದಿ, ನದಿ ಬಯಲು, ನದಿಯ ಸುತ್ತಮುತ್ತಲ ಪ್ರದೇಶಗಳು ಮತ್ತು ಪೂರ್ಣವಾಗಿ ಪರಿಪೂರ್ಣವಾಗಿ ಇಡೀ ಕಾಶಿ ದೇವಾಲಯವನ್ನು ಒಂದು ಸುಸ್ಥಿತಿಗೆ ತರುವಂಥ ಪ್ರಯತ್ನ ಮಾಡಿ ಅದರಲ್ಲಿ ಬಹಳಷ್ಟು ಯಶಸ್ಸನ್ನು ಸಾಧಿಸಿದ್ದಾರೆ. ಇಲ್ಲಿ ನಾವು ನೋಡ್ಬೋದು.
ಈ ನದಿ ಮೇಲೆ ಯಾತ್ರಾರ್ಥಿಗಳಿಗೆ ಸಂಚಾರ, ಅಂದ್ರೆ ಯಾತ್ರಿಗಳು ಬಂದವರಿಗೆ ಇದ್ರ ಮೇಲೆ ಸಂಚಾರದ ವ್ಯವಸ್ಥೆಯನ್ನು ಮೂಡಿಸಿ ಒಂದು ಟೂರಿಸಂನ ರೀತಿ ಮಾಡಿದ್ದಾರೆ. ಗಲೀಜಾಗಿದ್ದಂಥ, ಮಲಿನಗೊಂಡಿದ್ದಂಥ, ಕೊಳಚೆಯಾಗಿದ್ದ ಗಂಗೆಯನ್ನ, ಗಂಧಿ ಗಂಗೆಯನ್ನ ಸುಗಂಧಿ ಗಂಗೆಯನ್ನಾಗಿ ಮಾಡುವಲ್ಲಿ ಬಹಳಷ್ಟು ಯಶಸ್ಸನ್ನ ಇಲ್ಲಿಯ ಸರ್ಕಾರ ಕಂಡಿದೆ. ಇದು ಆ 9 ಡಿಗ್ರಿ ವಾಲಿರುವಂಥ, ಅಂದ್ರೆ ಎರಡು ದಿಕ್ಕಿಗೆ ಈ ದೇವಸ್ಥಾನ ವಾಲಿದೆ. ಮತ್ತು ನೀರು ಬಂದ್ರೆ ಮಳೆಗಾಲದ ಪೀಕ್ನಲ್ಲಿ ಈ ದೇವಸ್ಥಾನದ ಅಲ್ಲಿ ಕಾಣಿಸ್ತಿರುವಂತಹ ಏನು ಕಲಶ ಏನು ಕಾಣಿಸ್ತಾ ಇದೆ, ಅದರ ಮೇಲಿನ ತನಕ, ಅದರ ತಲೆ ಕಲಶ ಒಂದು ಬಿಟ್ಟು ಬಾಕಿ ಉಳಿದಂತೆ ಅಷ್ಟು ಮುಚ್ಚಿ ಹೋಗುತ್ತೆ. ಪ್ರತಿ ವರ್ಷ ಈ ಪ್ರವಾಹದಲ್ಲಿ ಗಂಗಾ ನದಿಯಲ್ಲಿ ಬಂದಂತಹ ಮಣ್ಣು, ಮರಳು, ಕಸ ಇತ್ಯಾದಿಗಳು ಸೀದಾ ಆ ಮೇಲ್ಭಾಗದವರೆಗೆ, ಅಂದ್ರೆ ಆ ಮೆಟ್ಟಿಲು ಮುಚ್ಚಿ ಅಲ್ಲಿ ಕಾಣಿಸ್ತಿರುವಂತಹ ಕೆತ್ತನೆಗಳೇನಿದೆ ಅಲ್ಲಿ ಪಂಚ ಒಣಗಿಸಿದ್ದಾರೆ, ಅಲ್ಲಿ ತನಕ ಹೋಗುತ್ತೆ. ಆಮೇಲೆ ಮತ್ತೆ ನಿಧಾನವಾಗಿ ಇಳಿತಾ ಬರುತ್ತೆ. ಅಂದ್ರೆ ನಿಮಗೆ ಈಗ ದೇವಸ್ಥಾನದ ಕಾಣಿಸ್ತಿರುವಂತಹ ಅಷ್ಟು ಭಾಗವು ಮುಳುಗಿ ಹೋಗುತ್ತೆ ಪ್ರವಾಹದಲ್ಲಿ. ಇಷ್ಟು ಭಾಗ ಪೂರ್ತಿ ಮುಳುಗುತ್ತೆ, ಅಲ್ಲಿವರೆಗೆ ನೀರು ಬರುತ್ತೆ. ಇದು ಗಂಗೆಯ ಅಗಲ ಉಲ್ಲೇಖದಲ್ಲಿ 5 ಮೈಲಿ, ಅಂದ್ರೆ ಹೆಚ್ಚು ಕಡಿಮೆ 8ರಿಂದ 9 ಕಿಲೋಮೀಟರ್, ಹತ್ರ ಹತ್ರ 10 ಕಿಲೋಮೀಟರ್ ಅಗಲವಾಗಿ ಗಂಗೆ ಕಾಶಿ ಮತ್ತು ಈ ಆಸ್ಪಾಸಿನ ಭಾಗಗಳಲ್ಲಿ ಹರಿತಾಳೆ. ಈ ಉದ್ದಕ್ಕೂ ಕಾಣಿಸ್ತಿರುವಂಥದ್ದು ಘಾಟ್ಗಳು, ಹೆಣ ಸುಡುವಂಥ ಜಾಗಗಳು. ಅಲ್ಲೊಂದು ಮಸೀದಿ ತರದ ಕಟ್ಟಡ ನಿಮಗೆ ಕಾಣಿಸ್ತಾ ಇದೆ. ಹಾಗೇನೆ ನಿಜವಾದ ಒಂದು ಮಸೀದಿ ಹೇಗೆ ಮುಸಲ್ಮಾನರ ಮತಾಂಧತೆಗೆ, ಅವರ ಮೂರ್ತಿ ಭಂಜನ ಮಾನಸಿಕತೆಗೆ ತುತ್ತಾಗಿ ಎಷ್ಟೋ ದೇವಸ್ಥಾನಗಳನ್ನು ಒಡೆದು ಅವರು ಬಿಟ್ಟು ಹೋಗಿದ್ದಾರೆ, ಎಷ್ಟೋ ದೇವಸ್ಥಾನಗಳನ್ನು ಅವರು ಲೂಟಿ ಮಾಡಿದ್ದಾರೆ. ಸೋಮನಾಥದ ಲಿಂಗವನ್ನ ಕಾಂತೀಯ ಅಂದ್ರೆ ಅಯಸ್ಕಾಂತೀಯ ಬಲದಲ್ಲಿ ಗಾಳಿಯಲ್ಲಿ ತೇಲ್ತಿದ್ದಂಥ ಲಿಂಗವನ್ನು ಒಡೆದು ಮುಸಲ್ಮಾನ ಮತಾಂಧ ರಾಜ ಏನು ಮಾಡಿದ, ಅದೇ ರೀತಿಯಲ್ಲಿ ಇಲ್ಲಿ ಮಂದಿರವನ್ನು ಒಡೆದು ಮಸೀದಿಯನ್ನ ಕಟ್ಟಿದ್ದಾರೆ. ಆ ರೀತಿ ಮಸೀದಿ ಕಟ್ಟಿರುವಂಥದ್ದನ್ನ ಕಾಶಿಯಲ್ಲಿ, ಮಥುರದಲ್ಲಿ, ಅಯೋಧ್ಯೆಯಲ್ಲಿ ನೋಡ್ಬೋದಿತ್ತು. ಅಯೋಧ್ಯೆಯಲ್ಲಿ ಅದನ್ನ ಬಹಳಷ್ಟು ತೆರವುಗೊಳಿಸಿ ಸಂಪೂರ್ಣವಾಗಿ ಹಿಂದೂ ಸಮಾಜ ಒಂದು ಕಾಲದಲ್ಲಿ ಒಟ್ಟುಗೂಡಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ ಕಾರಣದಿಂದ ಆ ಮಸೀದಿ ಒಡೆದು ಅಲ್ಲಿ ಮತ್ತೆ ಮಂದಿರದ ನಿರ್ಮಾಣ ಆಯಿತು. ಈಗ ಅದನ್ನು ಪೂರ್ಣ ಪ್ರಮಾಣದಲ್ಲಿ ಮಂದಿರವನ್ನಾಗಿ ವಿನ್ಯಾಸ ಮಾಡುವಂಥ ಜವಾಬ್ದಾರಿ ಹಿಂದೂ ಸಮಾಜದ ಮೇಲಿದೆ. ಹಾಗೆ ಇಲ್ಲೂ ಕೂಡ ಇದೆ, ಇಲ್ಲಿ ಮತ್ತು ಮಥುರಾದಲ್ಲೂ ಕೂಡ ಇದೆ.
ಅಪ್ಪಟೆ ಹವಲ್ಲ, ಅಪ್ಪಟೆ ಅಲ್ಲ, ತಗಡಪ್ಪ.
ಇದು ನಾಗ
ಬನ್ನಿ, ಅವ್ರೊಂದ್ ಕಡೆ ನಾವೊಂದ್ ಕಡೆ ಹಾಕ್ತೀವಿ ಬನ್ನಿ.
อันนี้งูเหลือมค่ะ อันนี้งูเหลือมลูกตัวเล็ก ไม่แน่ใจว่านี่งูอะไร
वो नहीं समझ रही तुम्हारी भाषा।
मैं तो भूल ही गई।